ನಮಸ್ಕಾರ ಸ್ನೇಹಿತರೆ, ಬೆಳೆ ಹಾನಿ ಪರಿಹಾರ ರಿಲೀಸ್ ಆಗ್ತಾ ಇದೆ. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರದಿಂದ ಒಂದು ಅಧಿಕೃತ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಸ್ವತಃ ಸಿಎಂ ಅವರೇ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಕೃಷಿ ಇಲಾಖೆ ಸಚಿವರು KH, ಅದೇ ರೀತಿಯಾಗಿ ಇಲ್ಲಿ ಕೃಷ್ಣ ಬೈರೇಗೌಡ ಅವರು ಕೂಡ ಒಂದು ಅಪ್ಡೇಟ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಹಾಗಾದ್ರೆ ಬನ್ನಿ, ನಿಮಗೆ ಈ ಬೆಳೆ ಹಾನಿ ಪರಿಹಾರ ಹೆಕ್ಟರ್ಗೆ ಎಷ್ಟು ಜಮಾ ಆಗ್ತಾ ಇದೆ, ಯಾವ ಬೆಳೆಗಳನ್ನ ಬೆಳೆದಿರ್ತಕ್ಕಂತಹ ರೈತರಿಗೆ ಜಮಾ ಆಗ್ತಾ ಇದೆ. ಇನ್ನು ಕೇಂದ್ರ ಸರ್ಕಾರದಿಂದಂತೂ ಫಸಲ್ ಬಿಮಾ ಯೋಜನೆಯಲ್ಲಿ ದುಡ್ಡು ಎರಡನೇ ಹಂತದಲ್ಲಿ ಕೂಡ ಜಮಾ ಆಗಿದೆ. ಇನ್ನು ಯಾರು ಫಸಲ್ ಬಿಮಾ ಯೋಜನೆಯಲ್ಲಿ ಫಲಾನುಭವಿಗಳಿದ್ರಿ ಅವ್ರಿಗೆ ಮಾತ್ರ ಕೇಂದ್ರ ಸರ್ಕಾರದಿಂದ ದುಡ್ಡು ಜಮಾ ಆಗಿರ್ತಕ್ಕಂಥದ್ದು, ಎಲ್ಲರಿಗಲ್ಲ. ಇನ್ನು ರಾಜ್ಯ ಸರ್ಕಾರದಿಂದ ಇನ್ಸೂರೆನ್ಸ್ ಮಾಡಿಸಿರಿ ಅಥವಾ ಮಾಡಿಸದೇ ಇದ್ದಿರಿ, ನಿಮ್ಮ ಖಾತೆಗಳಿಗೆ ಈ ಬೆಳೆ ಹಾನಿ ಪರಿಹಾರ ಜಮಾ ಆಗ್ತಾ ಇರುವಂತದ್ದು. ಇನ್ನು ಮನೆಗಳು ಪ್ರವಾಹದಿಂದ ಬಿದ್ದು ಹೋಗಿದ್ರೆ ಅಥವಾ ಮನೆಯಲ್ಲಿರ್ತಕ್ಕಂತಹ ಸಾಮಗ್ರಿಗಳನ್ನ ನೀವು ಕಳೆದುಕೊಂಡಿದ್ರೆ ಅಥವಾ ಡಿಸ್ಟ್ರಾಯ್ ಆಗಿದ್ರೆ ಅದಕ್ಕೆ ಪರಿಹಾರ ಧನವನ್ನ ಕೊಡ್ತಾ ಇದೆ ರಾಜ್ಯ ಸರ್ಕಾರ. ಎಷ್ಟು ಫಂಡ್ ರಿಲೀಸ್ ಮಾಡ್ಕೊಂಡಿದೆ, ಎಷ್ಟು ಕೋಟಿ ಹಣವನ್ನ ಕೊಡ್ತಾ ಇದೆ, ಎಲ್ಲ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಟಾಪಿಕ್ ಸ್ನೇಹಿತರೆ, ತಮ್ನಲ್ಲಿ ನೋಡಿರ್ತೀರಿ, PM Kisan ಯೋಜನೆಯ 21ನೇ ಕಂತಿನ ಹಣ ಯಾವಾಗ ಜಮಾ ಆಗ್ತಾ ಇದೆ ಅಂತ ಕೇಳ್ತಾ ಇದ್ರಿ. ಸೊ ಅದ್ರ ಬಗ್ಗೆನೂ ಕೂಡ ನಾನು ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಸೊ ಎರಡು ಟಾಪಿಕ್ ಗಳನ್ನ ಈ ಒಂದು ವಿಡಿಯೋದಲ್ಲಿ ಕವರ್ ಮಾಡ್ತಾ ಇದ್ದೀನಿ. ತುಂಬಾನೇ ಇಂಪಾರ್ಟೆಂಟ್ ಮಾಹಿತಿ, ಎರಡು ರೈತರಿಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ತಿಳಿಸ್ತಾ ಇದ್ದೀನಿ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಲೇಬೇಕು. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ತರ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಅಲ್ಲಂತೂ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ ಬರೋಣ ಸ್ನೇಹಿತರೆ. ಈ ಬೆಳೆ ಹಾನಿ ಪರಿಹಾರ ದುಡ್ಡು ನಿಮಗೆ ಹೆಕ್ಟರ್ಗೆ 25,500 ಯಾವ ರೀತಿಯಾಗಿ ಜಮಾ ಆಗ್ತಾ ಇದೆ ಅಂದ್ರೆ, ಈಗ ಕುಸ್ಕಿ ಜಮೀನಿಗೆ 8,500 ರೂಪಾಯಿ ಬಿಡುಗಡೆ ಆದ್ರೆ ಅದರ ಜೊತೆಗೆ 17,000 ನೀರಾವರಿ ಭೂಮಿಗೆ ಜಮಾ ಆಗ್ತದೆ. ಒಟ್ಟಾರೆಯಾಗಿ ನೀರಾವರಿ ಭೂಮಿಯನ್ನ ನೀವು ಹೊಂದಿದ್ದು ಆ ಭೂಮಿಯಲ್ಲಿ ಬೆಳೆ ಏನಾದ್ರೂ ಹಾನಿಯಾಗಿದ್ರೆ, ಅಗತ್ಯಕ್ಕಿಂತ ಹೆಚ್ಚಿನ ಮಳೆ ಆಗಿದೆ ಈ ವರ್ಷದಲ್ಲಂತೂ, ಅಂದ್ರೆ ಹೋದ ವರ್ಷಕ್ಕೆ ಈ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಸುಮಾರು 4ರಿಂದ 5% ಅಷ್ಟು ಹೆಚ್ಚಿನ ಮಳೆ ಆಗಿದೆ. ಸೊ ಹಾಗಾಗಿ ಒಂದೊಂದು ಕಡೆ ಪ್ರವಾಹ ಕೂಡ ಬಂದ್ಬಿಟ್ಟಿದೆ. ಅದರಿಂದ ಬೆಳೆಗಳು ಕೂಡ ಹಾನಿ ಆಗಿದಾವೆ. 30,000ಕ್ಕಿಂತ ಹೆಚ್ಚಿನ ಹೆಕ್ಟರ್ ಅಷ್ಟು ಭೂಮಿಗಳು ನಾಶವಾಗಿರ್ತಕ್ಕಂಥದ್ದು. ಸೊ ಹಾಗಾಗಿ ಈಗ ಖುಷ್ಕಿ ಮತ್ತು ನೀರಾವರಿ ಜಮೀನ್ ಇದ್ದವರಿಗೆ ಎಷ್ಟಪ್ಪಾ ಅಂದ್ರೆ 25,500 ರೂಪಾಯಿ, 17,000 ಪ್ಲಸ್ 8,500 ಪ್ಲಸ್ ಮಾಡ್ಕೊಳ್ಳಿ, 25,500 ರೂಪಾಯಿ ದುಡ್ಡು ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇರುವಂತದ್ದು. ಯಾರದು ನೀರಾವರಿ ಜಮೀನು ಇದ್ದಿದ್ದೆ ಆದ್ರೆ. ಅದೇ ರೀತಿಯಾಗಿ ಇನ್ನು ಹೆಚ್ಚುವರಿ ಭೂಮಿಗಳನ್ನ ಹೊಂದಿದ್ದೆ ಆದ್ರೆ ಅದರಲ್ಲಿ ಹೆಚ್ಚಿನ 30,000ವರೆಗೂ ಕೂಡ ದುಡ್ಡು ಜಮಾ ಆಗತ್ತೆ ಅಂತ ತಿಳಿಸಿದ್ದಾರೆ. ಇನ್ನು ಮನೆಗಳು ಬಿದ್ದು ಹೋಗಿರ್ತಾವಲ್ಲ, ಸೊ ಅಂತಹ ಒಂದು ಕುಟುಂಬಸ್ಥರಿಗೆ ಸುಮಾರು ಟೋಟಲಿ 23,000 ಕೋಟಿ ಹಣವನ್ನ ರಿಲೀಸ್ ಮಾಡ್ಕೊಂಡಾಗಿದೆ. 23 ಕೋಟಿ ಹಣವನ್ನ ಇಲ್ಲಿ ರಿಲೀಸ್ ಮಾಡ್ಕೊಂಡಾಗಿದ್ದು. ಸೊ ಆ ಒಂದು ದುಡ್ಡನ್ನ ನಿಮ್ಮೆಲ್ಲರ ಖಾತೆಗಳಿಗೆ ಜಮಾ ಮಾಡ್ತಾರೆ, ಮನೆಗಳನ್ನ ಕಟ್ಟಿಸಿ ಕೊಡ್ತಾರೆ. ಸರ್ಕಾರದವರೇ ಅದನ್ನ ಕಟ್ಟಿಸಿಕೊಡುವಂತದ್ದು. ಏನಾದ್ರೂ ಜಂಟಿ ಸರ್ವೆ ಮಾಡುವಾಗ ನಿಮ್ಮ ಮನೆಗಳು ಬಿದ್ದು ಹೋಗಿದ್ದು, ಆ ಬಿದ್ದು ಹೋಗಿದ್ದ ಮನೆಗಳು ಸರ್ವೆ ಮಾಡಿದ ತಕ್ಷಣ ನಿಮಗೆ ಈ ಒಂದು ಮನೆಗಳು ಕಟ್ಟಿಸಿಕೊಡ್ತಾರೆ. ಒಂದು ವೇಳೆ ಅವರ ಗಮನಕ್ಕೆ ನಿಮ್ಮ ಮನೆ ಬಿದ್ದು ಹೋಗಿದ್ದು ಅಥವಾ ಬೆಳೆಗಳು ಹಾನಿ ಆಗಿರ್ತಕ್ಕಂಥದ್ದು ಅವರ ಗಮನಕ್ಕೆ ಬಂದಿರಲಿಲ್ಲ ಅಂದ್ರೆ ನೀವು ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಭೇಟಿ ಕೊಡಬೇಕು. ನಮ್ಮ ಬೆಳೆಗಳು ಕೂಡ ಹಾನಿ ಆಗಿದೆ, ನೀವು ಒಂದು ಫೋಟೋವನ್ನ ತೆಗೆದುಕೊಳ್ಬೇಕು. ನಿಮ್ಮ ಹೊಲ ಗದ್ದೆದು ಬೆಳೆ ಹಾನಿ ಆಗಿರ್ತಕ್ಕಂತಹ ಒಂದು ಫೋಟೋವನ್ನ ತೆಗೆದುಕೊಂಡು ಅವ್ರಿಗೆ ಹೋಗಿ ತೋರಿಸ್ಬೇಕು. ಈ ರೀತಿ ಬೆಳೆ ಹಾನಿ ಆಗಿದೆ, ನಮಗೂ ಕೂಡ ಪರಿಹಾರ ಧನ ಬೇಕಾಗಿದೆ ಅಂತ ಹೇಳ್ಬಿಟ್ಟು ಕ್ವಶನ್ ಮಾರ್ಕ್ ಇಡಿ. ಅಲ್ಲಿ ಏನ್ ಪರಿಹಾರ ಸಿಗುತ್ತೋ ಅದನ್ನ ಒದಗಿಸಿ ಕೊಡುವಂತಹ ಕೆಲಸ ಮಾಡ್ತಾರೆ. ಇನ್ನು ಸ್ನೇಹಿತರೆ, ಇಷ್ಟು ನಿಮಗೆ ಬೆಳೆ ಹಾನಿ ಪರಿಹಾರ ಮತ್ತು ಈ ಮನೆಗಳು ಬಿದ್ದು ಹೋದಂತವರಿಗೂ ಕೂಡ ಕಟ್ಟಿಸಿಕೊಡಲಾಗ್ತದೆ. ಇದರ ಜೊತೆಗೇನೆ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಸಾಮಗ್ರಿಗಳು, ಈಗ ಒಮ್ಮೆಲೆ ಪ್ರವಾಹ ಬಂದ್ಬಿಟ್ರೆ ನೀವು ವಲಸೆ ಹೋಗ್ಬೇಕಾಗಿರುತ್ತೆ. ಹಾಗಾಗಿ ಎಲ್ಲ ವಸ್ತುಗಳನ್ನು ತೆಗೆದುಕೊಂಡ್ಲಿಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ. ಕೆಲವೊಂದಿಷ್ಟು ನಿಮಗೆ ಬಳಕೆ ಇರ್ತಕ್ಕಂತಹ ವಸ್ತುಗಳನ್ನ ತೆಗೆದುಕೊಂಡು ಹೋಗಿರ್ತೀರಿ. ಹಾಗಾಗಿ ನಿಮ್ಮ ಮನೆಯಲ್ಲಿ ಎಲ್ಲವೂ ಕೂಡ ನೀರು ನಿಂತ್ಕೊಂಡು ನಿಮ್ಮ ಮನೆಯಲ್ಲಿರ್ತಕ್ಕಂತಹ ವಸ್ತುಗಳು ನಾಶ ಆಗ್ಬಿಟ್ಟಿರುತ್ತೆ. ಸೊ ಆ ಒಂದು ವಸ್ತುಗಳನ್ನ ನೀವು ಡೆಸ್ಟ್ರೋ ಆಗಿರ್ತಲ್ಲ, ಅದನ್ನ ನಿಮಗೆ ವಾಪಸ್ ಕೊಡುವಂತಹ ಹೊಸ ಹೊಸ ವಸ್ತುಗಳನ್ನ ಖರೀದಿ ಮಾಡಿ ಕೊಡುವಂತಹ ಕೆಲಸ ಸರ್ಕಾರ ಮಾಡ್ತಾ ಇದೆ. ಅದಕ್ಕೋಸ್ಕರ 2 ಕೋಟಿ 50 ಲಕ್ಷ ದುಡ್ಡನ್ನ ಖರ್ಚು ವೆಚ್ಚ ಮಾಡಲಿದೆ, ಮೀಸಲಿಟ್ಟಿದೆ. ಒಟ್ಟಾರೆಯಾಗಿ ಬೆಳೆ ಹಾನಿ ಪರಿಹಾರ ಈಗ ಸದ್ಯಕ್ಕೆ ರಿಲೀಸ್ ಆಗ್ತಾ ಇದೆ. ನಿಮ್ಮ ಖಾತೆಗಳಿಗೆ ಜಮಾ ಆದ್ರೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಸ್ವತಃ ಸಿಎಂ ಅವರೇ ಅಪ್ಡೇಟ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಇನ್ನು ಸ್ನೇಹಿತರೆ, ನಿಮಗೆ PM Kisan ಯೋಜನೆಯ 21ನೇ ಕಂತಿನ ಹಣ ಯಾವಾಗ ರಿಲೀಸ್ ಆಗತ್ತೆ, 2000 ಅಂತ ಕೇಳ್ತಾ ಇದ್ರಿ. ಒಬ್ಬೊಬ್ರು 4000 ಕೂಡ ಬಿಡುಗಡೆ ಆಗತ್ತಲ್ಲ ಅಂತ ಕೇಳ್ತಾ ಇದ್ರಿ. 4000 ಬಿಡುಗಡೆ ಅಲ್ಲ, 2000 ಮಾತ್ರ ಬಿಡುಗಡೆ ಆಗ್ತಾ ಇದೆ. ಆ 2000 ಹಣ ಏನಿದೆ ನವೆಂಬರ್ ತಿಂಗಳಲ್ಲಿ ರಿಲೀಸ್ ಆಗ್ತಾ ಇದ್ದು, ಇದಕ್ಕೆ ಡೇಟ್ ಅಂತ ಹೇಳ್ಬಿಟ್ಟು ಫಿಕ್ಸ್ ಮಾಡಿಲ್ಲ. ಆದ್ರೆ ಒಟ್ಟಾರೆಯಾಗಿ ನವೆಂಬರ್ ತಿಂಗಳಲ್ಲಿ ರಿಲೀಸ್ ಮಾಡ್ತಾರೆ. ನವೆಂಬರ್ 1 5ನೇ 6ನೇ ತಾರೀಕಿನ ದಿನ ಒಂದು ಡೇಟ್ ಅನ್ನ ಫಿಕ್ಸ್ ಮಾಡ್ತಾರೆ. ಒಟ್ಟಾರೆಯಾಗಿ ನವೆಂಬರ್ ಎಂಡ್ ಒಳಗಾಗಿ ನಿಮ್ಮ ಖಾತೆಗಳಿಗೆ ಮತ್ತೆ 2000 ಈ PM Kisan ಯೋಜನೆಯಲ್ಲಿ ಕೇಂದ್ರ ಸರ್ಕಾರದಿಂದ ದುಡ್ಡು ಬರುತ್ತೆ. ಸುಮಾರು 10 ಕೋಟಿಗಿಂತ ಹೆಚ್ಚಿನ ರೈತರಿದ್ದೀರಿ. ಸೊ ರಾಜ್ಯ ದೇಶದಲ್ಲಿ ಅವರೆಲ್ಲರ ಖಾತೆಗಳಿಗೆ ದುಡ್ಡನ್ನ ಜಮಾ ಮಾಡುವಂತಹ ಕೆಲಸ ಮಾಡ್ತಾರೆ. ಒಂದು 3-4 ದಿನಗಳಲ್ಲಿ ಕ್ಲಿಯರ್ ಮಾಡಿಬಿಡ್ತಾರೆ ಅವಾಗ ಬಿಡುಗಡೆ ಮಾಡಿದ ತಕ್ಷಣ. ಓಕೆನಾ? ಸೊ ಈ ಒಂದು ಇನ್ಫಾರ್ಮೇಶನ್ ನಿಮಗೆ ಕೊಡಬೇಕಾಗಿತ್ತು, ತಿಳಿಸಿದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.